ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಂಜನಗೂಡು ತಾಲೂಕು ಸುತ್ತೂರಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವತಿಯಿಂದ ಸೊಳ್ಳೆಯಿಂದ ಬರುವ ಮುನ್ನೆಚ್ಚರಿಕೆ ಕ್ರಮವಾಗಿ ಡೆಂಗು ಮತ್ತು ಚಿಕನ್ ಗುನ್ಯಾ ಜ್ವರ ನಿಯಂತ್ರಣ ಕ್ರಮಗಳನ್ನು ಅನುಸರಿಸಲು ಗ್ರಾಮದ ಪ್ರತಿ ಮನೆ ಮನೆಗೂ ಭೇಟಿ ನೀಡಿ ಪ್ರತಿ ಮನೆಯಲ್ಲೂ ನೀರು ಸಂಗ್ರಹ ತೊಟ್ಟಿಗಳು, ಮನೆಯಂಗಳದಲ್ಲಿ ನಿಲ್ಲುವ ಕೊಳಚೆ ನೀರು ಬಗ್ಗೆ, ನೀರು ನಿಲ್ಲದಂತೆ ನೋಡಿಕೊಳ್ಳುವ ಬಗ್ಗೆ ಹಾಗೂ ಸ್ವಚ್ಛತೆ ಕಾಪಾಡಿಕೊಳ್ಳಲು ಮಾಹಿತಿ, ಸ್ವಚ್ಛತೆಯ ಬಗ್ಗೆ ಸಲಹೆ ಸೂಚನೆಗಳನ್ನು ಮನೆಯ ಕುಟುಂಬದವರಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಮ್ಯಾ, ಡಾಕ್ಟರ್ ಧನಲಕ್ಷ್ಮಿ, ಆರೋಗ್ಯ ಇಲಾಖೆಯ ನಿರೀಕ್ಷಣಾಧಿಕಾರಿ ರೋಹಿತ್, ಆಶಾ ಕಾರ್ಯಕರ್ತರು ಹಾಜರಿದ್ದರು.
ಅದು ನನಗೆ ಗೊತ್ತಿಲ್ಲ, ಅವ್ರ ತಾಯಿ ಕೇಳಬೇಕು.
ತಾಯಿ ಕಾರ್ಡ್ ಆಯ್ತಾ?
ತಾಯಿ ಕಡೆ ಊರಲ್ಲಿ ಐತೆ ಸರ್, ಅವ್ರು ಹಬ್ಬಕ್ಕೆ ಬಂದಿರೋದು.
ಆಯ್ತು, ತರಿಸ್ಕೊಳ್ಳಿ.
ಒಂದ್ಸಲ ತರಿಸ್ಕೊಂಡು ಈಗ ಮಗು ಇಲ್ಲೇ ಇರುತ್ತಾ?
ತರಿಸ್ಕೊಂಡು ಒಂದ್ಸರಿ ಚೆಕ್ ಮಾಡಿಸಿ.
ಇಲ್ಲ, ಇವತ್ತು ಹೋಯ್ತವ್ರೆ.
ಹೋಗ್ತಾರ? ಅದ್ರಲ್ಲಿ ಒಂದ್ಸಲ ಚೆಕ್ ಮಾಡಿಸ್ಕೊಳಕ್ ಹೇಳಿ. ಯಾವ್ದಾದ್ರು ವ್ಯಾಕ್ಸಿನ್ ಬಿಟ್ಟೋಗಿದ್ರೆ ಹಾಕ್ಸಿ, ಆಯ್ತಾ?
ಆಯ್ತು ಮೇಡಮ್.
ಒಂದು ವರ್ಷ ನಾಲ್ಕು ತಿಂಗ್ಳಿಗೆ ಒಂದು ವರ್ಷಕ್ಕೊಂದು ಹಾಕ್ತೀವಿ. ಅದು ಹಾಕ್ಸಿದ್ಯಾ ಇಲ್ವಾ ನೋಡಿ.
ಹೇಳ್ತಿದ್ರು ಅವರು ಎಲ್ಲನೂ.
ಇಲ್ಲ, ಸತ್ತೋಗುತ್ತೆ ಅಂತ. ಈಗ ನೋಡಿ ಸರ್, ಇದು ಮಕ್ಳಿಗೂ ಪಾಠ ಮಾಡೋಕ್ಕೂ ಅನುಕೂಲ.
ಹ್ಮ್ ಹ್ಮ್
ಇಲ್ಲಿ ನೋಡಿ ಸರ್, ಈಗ ಬೆಳಕಲ್ಲಿ ನೋಡಿ ಹೆಂಗೆ ಕಾಣುತ್ತೆ. ದೂರದಿಂದ ಫ್ರೆಶ್ ವಾಟರ್ ಥರ ಇದೆ, ತಳದಲ್ಲಿ ನೋಡಿ ಈಗ.
ಹ್ಮ್ ಹ್ಮ್
ಹಬ್ಬದ ಕೆಲಸಗಳು ಇನ್ನೂ ಸರಿಯಾಗಿ ಮಾಡೋಕ್ಕಾಯ್ತಿಲ್ಲ.
ಇದನ್ನ ಈಗ ಒಂದು ದೊಡ್ಡ ಇದ್ರಲ್ಲಿ ಹಾಕೊಂಡು ಹಾಕೋಬೇಕಮ್ಮ. ಒಂದು ದೊಡ್ಡ ಚೋಳಿಗೆ ಬೇಕು ನೋಡಿ, ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಖಾಲಿ ಇದು ಚೆಲ್ತೀರಾ? ಖಾಲಿ ಮಾಡ್ತೀರಾ?
ಹ್ಮ್ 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 ಹ್ಮ್
ಅರ್ಧಕ್ಕೆ ಚೆಲ್ ಬಿಡ್ತೀರಾ? ಆ ಕೆಳಗಡೆ ಇದ್ದಾಗ ಅದು ಹ್ಞೂ ಸಾಕು. ಅದಲ್ಲ, ಇದು ದಪ್ಪ ಇರೋದ್ರಿಂದ ಕಾಣಲ್ಲ ಅಷ್ಟು. ಇದಕ್ಕೆ ಇಡಿಸುತ್ತಲ್ವಾ? ಹಾಂ ಸಿದ್ದಯ್ಯಮ್ಮ, ಇಲ್ಲಿ ತಗೊಳ್ಳಿ ಸರ್. ಒಂದು ಪ್ಲಾಸ್ಟಿಕ್ ಬಾಟ್ಲು ಕೊಡಿ ಸರ್,
ನೀವು ನಿಂತ್ಕೊಳ್ಳಿ ಸರ್, ತೆಗಿತೀನಿ.
ಹ್ಮ್ ಹ್ಮ್ ಹ್ಮ್.
ಖಾಲಿ ಬಾಟ್ಲು.
ಅದ್ರಲ್ಲಿ ಗಲೀಜಿದೆ ಅಂತ ಗೊತ್ತಾಯ್ತು.
ಹಾಂ, ಈ ಸೊಳ್ಳೆಗಳೇ ಡೆಂಗ್ಯೂ ಮತ್ತು ಮಲೇರಿಯಾ ಬರ್ಸೋಂಥದ್ದು.
ನೀರೇನು ತಗೋಬೇಡ್ರಿ, ಅದನ್ನ ಬಗ್ಗಿಸ್ಬೇಕು.
ಹಾಂ
ನೆನ್ನೆ ಮಟನ್ ಎಲ್ಲ ಕಟ್ ಮಾಡಿದ್ದು.
ಹಾಂ, ಸೊಳ್ಳೆ ಬರುತ್ತೆ.
ಹ್ಞೂ ಹಾಂ ಸರಿ ಮೇಡಮ್, ಆಯಿತು ಮೇಡಮ್. ಇಲ್ಲಿ ಮಾಡ್ತೇವಲ್ಲ ಅಣ್ಣ, ಇಲ್ಲಿ ಬಿಟ್ಬಿಟ್ಟು ಅಲ್ಲಿ ಇರಿ ರೋಹಿತ್ ಸರ್. ಇಲ್ಲ ಮೇಡಮ್, ಅಲ್ಲ ಮೇಡಮ್, ಇಲ್ಲಿ ಸರ್ ನಾವು ವಿಸಿಟಿಗೆ ಬಂದೀವಿ ಇಲ್ಲಿ ಈ ಕಡೆ ಮೇಲ್ಗಡೆ. ಹ್ಞೂ ಮೇಡಮ್, ಎಲ್ಲ ಇಲ್ಲೇ ಇದ್ದೀವಿ.
ಇಲ್ಲೇ ಬಂದ್ಬಿಡಕ್ಕೆ ಹೇಳಿ ಸಿಸ್ಟರ್ಗುನು.
ಇಲ್ಲಿಗೆ ಅಂತ ಬನ್ನಿ ಸರಿ.
ಸಿಸ್ಟರ್.
ಎಲ್ಲಿ ನೀರು ನಿಂತುಕೊಳ್ಳುತ್ತೆ ಹೆಚ್ಚಿಗೆ ದಿನ
ನೀರು, ಎಳ್ನೀರು ಚಿಪ್ಪು, ತೊಟ್ಟಿ
ಹ್ಞೂ
ಅಲ್ಲಿ.
ಇಷ್ಟು ಮಾತ್ರ ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ.
ಆಮೇಲೆ ಇದು ಶುದ್ಧವಾದ ನೀರಲ್ಲೇ ಬರೋದು ಇವು ಆಗೋದು.
ಹೌದು, ನೀರನ್ನು ಹಾಗೆ ಇಟ್ಬಿಟ್ರು ಬರುತ್ತಮ್ಮ. ಈಗ ನೀರನ್ನು ಅಲ್ಲಲ್ಲಿ ಖಾಲಿ ಮಾಡ್ತಿದ್ರು ಬರಲ್ಲ.
ಹಾಂ
ನೀರನ್ನು ಚೆನ್ನಾಗಿರೋ ನೀರನ್ನು ಅಲ್ಲೇ ಇಟ್ಟರೆ ಅದೇ ಬರುತ್ತೆ.
ಹ್ಞೂ ಹ್ಞೂ ಡೆಂಗು ಚಿಕನ್ ಗುನ್ಯಾ ಬಂದು.
ಹೌದು, ಈಗ ನೆಕ್ಸ್ಟ್ ಮಳೆಗಾಲ ಇರೋದ್ರಿಂದ ನಾವು ಈಗಲೇ ಹೆಚ್ಚು.
ಅದೆಲ್ಲ ಸರ್ಕಾರಕ್ಕೆ, ಬಟ್ ಸರ್ಕಾರನೂ ಸರಿಯಾಗಿಲ್ವಲ್ಲ.
ಸರ್, ಒಂದು ನಿಮಿಷ ಮಾಹಿತಿ ಕೊಡಿ ಸರ್ ಇದ್ರ ಬಗ್ಗೆ.
ಹಾ ನಮಸ್ತೆ, ನಾವೀಗ ಆರೋಗ್ಯ ಇಲಾಖೆಯಿಂದ ಬಂದಿರೋಂಥದ್ದು. ಆರೋಗ್ಯ ಇಲಾಖೆಯಿಂದ ನಾವು ಪ್ರತಿನಿತ್ಯ ಲಾರ್ವಾ ಸಮೀಕ್ಷೆ ಮತ್ತು ಜ್ವರ ಸಮೀಕ್ಷೆ ಅಂತ ಮಾಡ್ತೀವಿ.
ಹಾಂ,
ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ಸಾಂಕ್ರಾಮಿಕ ರೋಗಗಳನ್ನ ತಡೆಗಟ್ಟಬೇಕು ಅಂತ. ಕಾಯಿಲೆ ಬರಕ್ಕಿಂತ ಮುಂಚೆ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಎಚ್ಚರ ವಹಿಸ್ಬೇಕು ಅನ್ನೋ ಉದ್ದೇಶ.
ಜನರಿಗೆ ತಿಳಿಸ್ತಕ್ಕಂಥದ್ದು.
ಹಾಗಾಗಿ ಈ ತರ ಮನೆ ಒಳಗಡೆ ತೊಟ್ಟಿ, ಡ್ರಮ್ಮು, ಬ್ಯಾರೆಲ್ಗಳು ಮತ್ತೆ ಎಳ್ನೀರ್ ಚಿಪ್ಗಳು, ಟೈರ್ಗಳು ಇಂಥ ಕಡೆ ನೀರುಗಳು ಸಾಮಾನ್ಯವಾಗಿ ನಿಂತ್ಕೊಳ್ಳುತ್ತೆ ಮತ್ತೆ ಮುಚ್ಚಿ ಮಡಗಿರಲ್ಲ. ನಾವೇನ್ ಮಾಡ್ಬೇಕು, ಮುಚ್ಚಿ ಮಡಗುವಂತ ವಿಧಾನನ ಪಾಲಿಸ್ಬೇಕು ಮತ್ತೆ ವಾರಕ್ಕೊಮ್ಮೆ ಉಜ್ಜಿ ತೊಳೆದು ಖಾಲಿ ಮಾಡ್ಬೇಕು.
ಇದೇ ತೊಳೆದು ಅದು ಖಾಲಿ ಮಾಡೋದು.
ಆವಾಗ ಮಾತ್ರ ಈ ತರ ಮೊಟ್ಟೆಗಳ
ಮೊಟ್ಟೆ ಹಿಡ್ದೇ ಲಾಸ್ ಕೊಲಾಪ್ಸ್ ಆಗ್ತದೆ, ಆವಾಗ ಕ್ಲೀನ್ ಆಗಿರ್ತದೆ.
ಹಾ ಕ್ಲೀನ್ ಆಗಿರುತ್ತೆ. ಸೊ ಹಾಗಾಗಿ ಕಾಯಿಲೆನ ನಾವು ತಪ್ಪಿಸ್ಬೋದು.
ಸರಿ, ಓಕೆ.
ಸರ್, ನೀವು ಆರೋಗ್ಯ ಇಲಾಖೆ ಏನಾಕಿದ್ದೀರ ಸರ್?
ಸರ್, ನಾನು ರೋಹಿತ್, ಆರೋಗ್ಯ ನಿರೀಕ್ಷಣಾಧಿಕಾರಿಗೆ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಸುತ್ತೂರಿನಲ್ಲಿ.
ಎಲ್ಲಿ? ಹ್ಞೂ.